ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾನ್ಸೂನಲ್ಲಿ ಸ್ಲೈಡಿಂಗು, ಮಳೆ ಅದು ಇದೆಲ್ಲ ಬರ್ತಾ ಇದೆ. ಈ ಟೈಮಲ್ಲಿ ಹೋಗ್ಬೇಕಾ ಅಂತ ಮನೆಯವರೆಲ್ಲ ಕ್ವಶನ್ ಮಾಡಿದ್ರು. ಫುಲ್ಲು ಫ್ರೋಸನ್ ಆಗಿರೋಂಥ ಐಸು ಕಲ್ಲಾಗ್ಬಿಟ್ಟಿದೆ ಕಂಪ್ಲೀಟ್ ಆಗಿ. ಅಲ್ಲಿ ಮೇಲಿಂದ ಇದೆ ಗುರು ಹಿಮಾಲಯನ್ ಹಸುಗಳು ಗುರು, ನೋಡು ಗುರು. ಬಟ್ ಬೇಗ ಹೋಗಕ್ ಸಾಧ್ಯನೇ ಇಲ್ಲ, ಹತ್ತತ್ರ ಹತ್ತರಿಂದ ಹನ್ನೆರಡು ಗಂಟೆ ಟ್ರೆಕ್ಕಿಂಗ್ ಮಾಡಲೇಬೇಕು. ಇಲ್ಲಿ ನಿಮಗೆ ಊಟ ಫೆಸಿಲಿಟಿ, ಕಾಫಿ, ಟೀ, ಸ್ಟೇ ಕೂಡ ಫೆಸಿಲಿಟಿ ಕೊಡ್ತಾರೆ. ಈ ಒಂದು ಆಶ್ರಮದಲ್ಲಿ ನೀವು ಏನೇ ತಗೊಂಡ್ರು ಕೂಡ ಸೇವೆ ರೂಪದಲ್ಲಿ ಫ್ರೀಯಾಗಿ ಕೊಡ್ತಾರೆ. ತುಂಬಾ ದೂರದಿಂದ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಬಜೆಟ್ ಅಲ್ಲಿ ವಯಸ್ಸಾದವ್ರು ಟ್ರಾವೆಲ್ ಮಾಡ್ತಾರೆ, ಈ ತರ ಒಂದು ಕೇದಾರನಾಥ ಯಾತ್ರೆ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ನೀವು ಬಂದು ಇಲ್ಲಿ ಶೆಲ್ಟರ್ ಉಳ್ಕೊಳ್ಳೋಕೆ ವ್ಯವಸ್ಥೆ ನೋಡ್ಕೋಬಹುದು. ಸಿಕ್ಕಾಪಟ್ಟೆ ಸಾಧುಗಳು ಸಂತರು ಬಂದು ಇಲ್ಲಿ ಸ್ಟೇ ಆಗಿದ್ದಾರೆ. ಮೂರು ಟೈಮು ಊಟ ಕೊಡ್ತಾರೆ ಗುರು, ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಕೊಡ್ತಾರೆ. ಎಲ್ಲರಿಗೂ ನಮಸ್ಕಾರ, ನಾನು ಸಂತ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಾರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಕೇದಾರನಾಥಲ್ಲಿದ್ದೀನಿ ಗುರು. ಕೇದಾರನಾಥ ದೇವಸ್ಥಾನದಿಂದ ಒಂದು ಟೂ ಹಂಡ್ರೆಡ್ ಮೀಟರ್ ಬಂದ್ರೆ ಶ್ರೀ ಲಲಿತಾ ಸೀತಾರಾಮ್ ಆಶ್ರಮ ಅಂತ ಇದೆ. ಈ ಒಂದು ಆಶ್ರಮದಲ್ಲಿ ನೀವು ಏನೇ ತಗೊಂಡ್ರು ಕೂಡ ಸೇವೆ ರೂಪದಲ್ಲಿ ಫ್ರೀಯಾಗಿ ಕೊಡ್ತಾರೆ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು. ಊಟ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಇಲ್ಲಿ ಊಟನ ಕೊಡ್ತಾರೆ. ಅನ್ನ ಸಾಂಬಾರು ಇರುತ್ತೆ. ಯಾರಾದರೂ ಯಾತ್ರಿಗಳು, ಈಗ ವಯಸ್ಸಾದವರು ಕೇದಾರನಾಥ ಯಾತ್ರೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇರೋರು, ಬಜೆಟಲ್ಲಿ ಟ್ರಾವೆಲ್ ಮಾಡ್ತಾ ಇರೋರು, ಈ ಒಂದು ಜಾಗದಲ್ಲಿ ಮೂರು ಟೈಮು ಆರಾಮಾಗಿ ಊಟ ಮಾಡ್ಬೋದು. ಯಾವುದೇ ರೀತಿ ಹೆಸಿಟೇಷನ್ ಇರಲ್ಲ. ಎಲ್ಲರೂ ಕೂಡ ಸೆಲ್ಫ್ ಸೇವೆ. ಅಲ್ಲಿ ಯಾರು ಹೋಗ್ತಾರಲ್ಲ ಅವರೇ ಬಡಿಸಿ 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 ತಿಂತಾ ಇರ್ತಾರೆ. ನಮಗೂ ಇಲ್ಲಿ ಯಾರೋ ಒಬ್ರು ಸಜೆಸ್ಟ್ ಮಾಡಿದ್ರು ಹೋಗಿ ಬನ್ನಿ ಅಂತ. ಟೀ ಕಾಫಿನೂ ಸಿಗುತ್ತೆ. ಟೀ ಕಾಫಿನೂ ಪ್ರತಿ ಟೈಮು ಟೀ ಕಾಫಿನ ಕೊಡ್ತಾನೆ ಇರ್ತಾರೆ. ನಾವು ಅಲ್ಲಿ ಟ್ರೈ ಮಾಡಕ್ ಹೋಗ್ತಿದ್ವಿ. ಬನ್ನಿ, ಆಶ್ರಮದಲ್ಲಿ ಏನೇನು ಸಿಗುತ್ತೆ, ಏನೆಲ್ಲ ಫೆಸಿಲಿಟಿ ಇದೆ ಅಂತ ಕಂಪ್ಲೀಟಾಗಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ಚಾನಲ್ ಹೊಸ ಬಂದಿರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಫ್ರೀಯಾಗಿ ಕೇದಾರನಾಥಲ್ಲಿ ಊಟ ಮಾಡೋಣ. ಸಿಕ್ಕಾಪಟ್ಟೆ ಒಳ್ಳೆ ಆಶ್ರಮ ಗುರು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಊಟ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ. ನಾವು ಕೂಡ ಟೇಸ್ಟ್ ಮಾಡಕ್ ಹೋಗ್ತಾ ಇದೀವಿ. ಅವರ ಕ್ಯೂ ಆರ್ ಕೋಡು ನಾನು ಇಲ್ಲಿ ಡಿಸ್ಪ್ಲೇ ಕೊಟ್ಟಿರ್ತೀನಿ. ಇನ್ ಕೇಸ್ ಯಾರಾದರೂ ಡೊನೇಟ್ ಮಾಡಬೇಕು ಅಂತಂದ್ರೆ ಡೊನೇಟ್ ಮಾಡ್ಬೋದು. Because ಇದೊಂದು ಸೇವೆ ಅಂತ ಅನ್ ಅನ್ಕೊಳ್ಳಿ. ಯಾಕಂದ್ರೆ ಕೆಳಗಡೆ ಇಪ್ಪತ್ನಾಲ್ಕು ಕಿಲೋಮೀಟರ್ ಮೇಲ್ಗಡೆ ಹೊತ್ಕೊಬಂದು ಇಲ್ಲಿ ಎಲ್ರಿಗೂ ಫ್ರೀಯಾಗಿ ಊಟ ಕೊಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ತೀನಿ. ತಿರುಗಿಸ್ತೀನಿ ನೋಡಿ, ಇದು ಬಂದು ಹೆಲಿಪ್ಯಾಡ್ ಇದೆಯಲ್ಲ, ಅದ್ರ ಆಪೋಸಿಟ್ ಮಿಡಲ್ ಒಂದು ಮೋರಿ ಬರುತ್ತೆ. ದೇವಸ್ಥಾನದ ಹತ್ರ ಡೈವರ್ಟ್ ತಗೊಂಡ್ ಬರಬೇಕು. ಆ ಹೆಲಿಪ್ಯಾಡ್ ಹೆಲಿಪ್ಯಾಡ್ ಆಪೋಸಿಟ್ ಅಲ್ಲೇ ಬರುವಂತ ಒಂದು ಆಶ್ರಮ. ಇಲ್ಲಿ ಸಿಕ್ಕಾಪಟ್ಟೆ ಸಾಧುಗಳು ಸಂತರು ಬಂದು ಇಲ್ಲಿ ಸ್ಟೇ ಆಗಿದ್ದಾರೆ. ಪಬ್ಲಿಕ್ ಕೂಡ ಅಲೋ ಮಾಡ್ತಾರೆ, ಯಾರು ಬೇಕಾದ್ರೂ ಬಂದು ಇದು ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಫ್ರೀಯಾಗಿ ಫೆಸಿಲಿಟಿನ ಇದು ಮಾಡ್ಕೋಬೋದು. ಬೆಳಿಗ್ಗೆ ಆರು ಗಂಟೆಯಿಂದನೇ ಟೀ ಕಾಫಿ ಎಲ್ಲ ಕೊಡ್ತಾರಂತೆ. ಇಲ್ಲೇ ನೋಡಿ, ಶ್ರೀ ಸಂತ ಸೇವಾಶ್ರಮ ಅಂತ. ಅದು ಅದು ಬಿಟ್ಟರೆ ಶ್ರೀ ಲಲಿತಾ ಸೀತಾರಾಮ್ ಆಶ್ರಮ ಅಂತ ಕೂಡ ಕರೀತಾರೆ. ಈ ಒಂದು ಜಾಗದಲ್ಲಿ ವಿಡಿಯೋ ಮಾಡೋಕ್ಕೆ ಅಲೋ ಮಾಡಲ್ಲ ಅಂತ ಕೇಳಿದ್ದೀನಿ. ಯಾಕಂದರೆ ಅವರಿಗೆ ಪಬ್ಲಿಕ್ಕಲ್ಲಿ ಎಸ್ಟಾಬ್ಲಿಷ್ ಆಗೋದು ಇಷ್ಟ ಇಲ್ಲ. ಬಟ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಈ ಒಂದು ಜಾಗದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹೋಗಿ ಫುಡ್ ತೊಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಇಲ್ಲಿ ಪ್ಲೇಟ್ ತೊಗೋಬೇಕು, ದೊಡ್ಡ ಪ್ಲೇಟ್ ಕೊಡ್ತಾರೆ. ಅಲ್ಲಿ ನಾಷ್ಟ. ಈ ಜಾಗದಲ್ಲಿ ಮೂರು ಟೈಮು ಊಟ ಕೊಡ್ತಾರೆ ಗುರು, ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಕೊಡ್ತಾರೆ. ಯಾವುದೇ ರೀತಿಯ ಪೇ ಮಾಡೋಂಗಿಲ್ಲ. ಕೇದಾರ್ನಾಥ್ಗೆ ಬಂದವ್ರಿಗಂತೂ ಒಂದು ಬೆಸ್ಟ್ ಫೆಸಿಲಿಟಿ ಆಗುತ್ತೆ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿಬಿಟ್ಟು ಹೋಗ್ಬೋದು ಇಲ್ಲಿ. ಏನಂದ್ರೆ ಅವ್ರು ವೀಡಿಯೋ ಮಾಡಿಬಿಡಿ ಅಂದರು, ಯಾಕಂದರೆ ಊಟ ಚೆನ್ನಾಗಿಲ್ಲ ಅಂತ ಯಾರಾದರೂ ರಿವ್ಯೂ ಕೊಟ್ಟರೆ ನಮ್ಮ ಸ್ವಾಮೀಜಿಗೆ ಬೇಜಾರಾಗ್ಬಿಡುತ್ತೆ ಅಂತ ಹೇಳಿದ್ರು. ಒಂದು ಬೈಟ್ ಮಾಡೋಣ.
ಸೂಪರ್ ಆಗಿದೆ. ಯಾರಾದರೂ ಯಾತ್ರಿಗಳು ಕಮ್ಮಿ ಬಜೆಟಲ್ಲಿ ಈ ಥರ ಯಾತ್ರೆ ಮಾಡ್ತೀನಿ ಅಂದರೆ ಇಲ್ಲಿ ಬಂದು ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಸೊ ಅವ್ರು ಬೇಡ ಅಂತ ಇದ್ದರೆ ನಾನು ವೀಡಿಯೋನ ಕಟ್ ಮಾಡಿ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಫೈನಲ್ ಆಗಿ ಇಲ್ಲಿ ತಿಂಡಿ ಮಾಡಿದ್ವಿ ಗುರು, ತುಂಬ ಚೆನ್ನಾಗಿತ್ತು. ಅನ್ನ ಕೊಟ್ಟಿದ್ರು, ಅದ್ರ ಜೊತೆಗೆ ಈ ಪ್ಲೇನ್ ಬೇಳೆ ದಾಲ್ ಸಾಂಬಾರು ಕೊಟ್ಟಿದ್ರು. ಅದಕ್ಕೆ ಪಲ್ಯ ಥರ ಈ ಸೋಯಾಬೀನು, ಅದು ಬಿಟ್ಟರೆ ಹಾಲು ಎಲ್ಲ ಹಾಕಿ ನೀಟಾಗಿ ಪಲ್ಯ ಮಾಡಿದ್ವಿ. ಒಂದು ಚಳಿ ಚಳಿ ವೆದರ್ಗೆ ಸೂಪರ್ ಆಗಿರುತ್ತೆ. ಫ್ರೀಯಾಗಿ ಕೊಡ್ತೀವಿ ಅಂತ ಯಾವುದೇ ರೀತಿ ಅಂದರೆ ಸೇವೆ ಅಂತ ಅಂದ್ರೆ ಅನ್ಕೊಳ್ಳಿ, ಫ್ರೀ ಅಂತ ಅನ್ಕೋಬೇಡಿ, ಸೇವೆ ಅಂತ ಅನ್ಕೊಳ್ಳಿ. ಅದರ ಟೇಸ್ಟ್ ವೈಸು ಯಾವುದೇ ರೀತಿಯ ಕ್ವಾಲಿಟಿ ಕ್ವಾಂಟಿಟಿಲಿ ಕಮ್ಮಿ ಇಲ್ಲ, ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಯಾರ್ಯಾರು ತುಂಬ ದೂರದಿಂದ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಬಜೆಟಲ್ಲಿ ವಯಸ್ಸಾದವ್ರು ಟ್ರಾವೆಲ್ ಮಾಡ್ತಾರೆ, ಈ ಥರ ಒಂದು ಕೇದಾರನಾಥ ಯಾತ್ರೆ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ನೀವು ಬಂದಿಲ್ಲಿ ಶೆಲ್ಟರ್ ಉಳ್ಕೊಳ್ಳೋಕೆ ವ್ಯವಸ್ಥೆ ನೋಡ್ಕೋಬೋದು. ಯಾವುದೇ ರೀತಿಯ ಕಾಸು ಕೊಡೋಂಗಿಲ್ಲ, ಫ್ರೀಯಾಗಿ ಊಟ ಕೂಡ ಕೊಟ್ಟು ಮೂರು ಟೈಮ್ ಊಟ ಕೊಡ್ತಾರೆ ಗುರು. ಯಾರು ಕೊಡ್ತಾರೆ ಈ ಜಾಗದಲ್ಲಿ? ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರೋಂಥ ಒಂದು ಜಾಗ, ಅಂಥ ಜಾಗದಲ್ಲಿ ಫ್ರೀಯಾಗಿ ಕೂಡ ಊಟ ಕೊಡ್ತಾರೆ ಇವರು. ನಿಜವಾಗ್ಲೂ ಇವ್ರಿಗೊಂದು ಹ್ಯಾಟ್ಸಪ್ ಅಂತಲೇ ಹೇಳ್ಬೋದು. ನಾನು ಅವರ ಕ್ಯೂ ಆರ್ ಕೋಡ್ನ ಡಿಸ್ಪ್ಲೇಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮ್ಮ ಕೈಲಿ ಆದಷ್ಟು ಡೊನೇಟ್ ಮಾಡಂಗೆ ಡೊನೇಟ್ ಮಾಡಿ. ಯಾರ್ಯಾರು ಬರ್ತಿರೋ ಸುಮ್ಮನೆ ತಿನ್ಕೊಂಡು ಹೋಗ್ಬೇಡಿ, ಆದಷ್ಟು ಡೊನೇಟ್ ಮಾಡ್ಬಿಟ್ಟು ಹೋಗಿ ನಿಮ್ಮ ಕೈಲಾದಷ್ಟು.